Hi hello friends, welcome to my channel. Gowrishankara ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಿರುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಕೊಡಿ. ಇಲ್ಲಿ ಗೌರಿ ಮನೆ ರೈಡ್ ಮಾಡೋದಕ್ಕೆ ಇನ್ಕಮ್ ಟ್ಯಾಕ್ಸ್ ಆಫೀಸರ್ ಅವರು ಬರ್ತಾರೆ. Madam, we are from income tax. Ma'am, please don't mind, ನೀವು ಲಂಚ ತಗೊಂಡಿದ್ದೀರಾ ಅಂತ ಇನ್ಫಾರ್ಮೇಷನ್ ಬಂದಿದೆ, ನಿಮ್ಮ ಮನೇನ ಸರ್ಚ್ ಮಾಡಬೇಕಾಗಿತ್ತು, ದಯವಿಟ್ಟು ಕೋಆಪ್ರೇಟ್ ಮಾಡಿ ಅಂತ ಹೇಳಿದಾಗ ಗೌರಿ ಆಯಿತು ನಿಮ್ಮ ಕೆಲಸನ ನೀವು ಮಾಡಿ ಅಂತ ಹೇಳಿದಾಗ ಆಫೀಸರ್ ಅವರು ಮನೆಯನ್ನೆಲ್ಲ ಸರ್ಚ್ ಮಾಡ್ತಾರೆ. ಇಲ್ಲಿ ಆಫೀಸರ್ಸ್ಗೆ ಏನೂ ಸಿಗ್ತಾ ಇರೋದಿಲ್ಲ. ಈಗ ಗಂಗಾ ಅತ್ಯವ್ವ ಇಷ್ಟೊತ್ತಾಗಲೇ ಆ ಡಿ ಸಿ ಮನೆ ಮೇಲೆ ರೈಡ್ ಆಗಿರುತ್ತೆ. ರೈಡ್ ಆದಮೇಲೆ ಇನ್ನೇನು ಮೇಲಧಿಕಾರಿಯಿಂದ ಲೆಟರ್ ಬರುತ್ತೆ, ಲಂಚ ಪಡೆದ ಕಾರಣ ಹಾಸನದ ಡಿ ಸಿ ಸಸ್ಪೆಂಡ್ ಅಂತ ಅಂತ ಹೇಳಿದಾಗ ಗಂಗಾ ಮತ್ತೆ ಭೈರಾದೇವಿಯವರು ನಗ್ತಾರೆ. ಕಡೆ ಗೌರಿಗೆ ತುಂಬ ಕೋಪ ಬಂದಿರುತ್ತೆ. ಈ ಕೆಲಸ ಯಾರು ಮಾಡಿರ್ತಾರೋ ಅವ್ರನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಹುಡುಕಿ ಹಿಡಿತೀನಿ ಅಂತ ಗೌರಿ ಚಾಲೆಂಜ್ ಮಾಡ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ದಯವಿಟ್ಟು ನಿಮ್ಮ ಮನಸ್ಸುಗಳನ್ನು ಕಮೆಂಟ್ ಮಾಡಿ. Thank you.